ಹಚ್ಚಿದ ಬಾ ಭೀಮಶರಣ.
ಸರಿ ಒಂದ್ ಜರ ನೋಡ್ತಾನ ಅವನು.
ನೋಡನಿ.
ಹಿಂಗ್ಯಾಕೋ ಧಾರವಾಡ ಗುಳಿಗೆ ಮುಗ್ದವನ ಮೂರು ಮಂದಿಗೆ ಬಾತಿವ ಅಲ್ಲಿ. ನಾವೊಂದು ಹೇಳಂಡ್ಲೆ ತಾವೊಂದು ಹೇಳ್ತೈತ್ರಿ.
ನೋಡ್ದೇನ್ ತಂಗಿ?
ಆ
ನೋಡ್ದಿ?
ಇವನೇನ್ ನೋಡ್ಲಿ?
ಇಲ್ಲ, ನೋಡೇ ಇಲ್ಲ ತಂದಿಲ್ಲ.
ಅದಕ್ಕ ಅದಕ್ಕೆ ಏನಾತತಿಪ್ಪ? ಅಪ್ಪನ ಬೆಳೆಸೋದು ಅನಕ ದಂಡಿ ಇರ್ಲಿ, ನಮಗತ್ಲೆ ಒಟ್ಟು ಖಡಕ್ಲೆ ಡಪ್ಪು ಬಾರಿಸೋದು ಕಲಿ.
ಏ ಇವ್ ಡಬ್ಬಿ ಹೆಂಗ್ ಬಾರಿಸ್ತಾನ ಗುರುತಂತನ?
ಇವನಗತ್ ಬೇರೆ,
ಇವನ್ ಹೆಂಗ?
ಇವನಗತ್ತ ಟಾಂಕ ಟಾಂಕನಕ ಟಾಂಕ ಟಾಂಕನಕ ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ ಮಾಡ್ಲತ್ತೇನ.
ಹಾ ತಮ್ಮ, ಇದು ಗಂಡಸರ ಡಬ್ಬ ಅಲ್ಲೋ ನೀ ಬಾರಿಸಾಡೋದು.
ಅಲ್ಲ, ಮೊದಲ ಡಪ್ಪ ಬಾರಿಸೋದ ಕಲಿ, ಹಿಂದಾಗಡೆ ವಾದ ಮಾಡಕ್ಕೆ.
ಹೌದಲ್ಲ,
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬ್ಯಾರೆ, ಇದು ಮಸಬಿನಾಳ ಮರಿ ಐತಿ, ಇದ್ರ ಸಂಗಟ ಹಾಡಿಕೆ ಮಾಡೋದು ಬ್ಯಾರೆ.
ಬ್ಯಾರೆ ಐತಿ. ಏ ಚಾಟಿ ಬಿರ್ಸ್ಬೇಕ, ಚಾಟಿ ಗಟ್ಟಿ ಬೇಕತ್ತನ.
ಹಾ, ಅದಕ್ಕೆ ಏನ್ ಹೇಳತ್ಯಾರಿಪ್ಪ?
ಏನ್ ಹೇಳ್ತಾನ ಇವ?
ಮಸಬಿನಾಳ ವಿದ್ಯೆ ಹೆಂಗ್ ಕೂತಾಳ ನೋಡ್ರಿ, ಕೂತಿದ್ದೀವಲ್ಲ, ಈಕಿ ಹೆಂಗ್ ಕೂತಾಳ ನೋಡ್ರಿ, ತೇಟ್ ಕುಬಸ ಮಾಡ್ಕೊಳ್ಳೋರ್ ಹಂಗಾತ.
ಹೇ ಗೊತ್ತಿದ್ದೇವಲ್ಲ. ಇವ್ ಮುಂದನೆ ಅವತಾರ ಹಿಂದನೆ ಏನಂತಾನು?
ಕುಬಸ ಮಾಡೇ ಬಿಡುನು ತಾವು ಹೇಳ್ತಾನ.
ಏ ಬ್ಯಾಟ್ರಿ ಡೌನ್ ಆಗ್ಯಾವು.
ಇರ್ಲಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಓ ಹೇಳವ.
ಕುಬಸ ಮಾಡ್ಕೊಳಂಗ ಆಕಿಗ ಆಗಿರ್ತತಿ, ಆಕಿ ಕೂತಿರ್ತಾಳ.
ಏ ಕೂತಾಳು?
ಈಗ ಒಂದು ಹೆಣ್ಮಕ್ಳ ಐದರಂದಾಗ್ಲಿ ಏಳರಂದಾಗ್ಲಿ ದಿನದಂದಾಗ್ಲಿ ಅವ್ರಿಗೆ ಕುಬಸ ಮಾಡ್ಕೊಳಂಗಾಗಿರ್ತತಿ, ಅವ್ರು ಕೂತಿರ್ತಾರೆ.
ಹೌದಲ್ಲ, ಆಕೆ ಕೂತಿರ್ತಾಳು.
ಆಕಿ ಮಗಲಾಗ ನೀ ಬಂದು ಕೂತಿರ್ತಿಲ್ಲ, ನಿನ್ ಯಾವ ಬಸರು ಮಾಡಿರ್ತಾನ ಅಲ್ಲಿ?
ನಿಮ್ಮನ್ನ ಯಾರು ಭಾಷಣ ಮಾಡಿದ್ರಪ್ಪ ಮೂರು ಮಂದಿನ? ಮಾತ್
ಯಾವ ಬಂದಿದಲ್ಲ ನಿನಗಲ್ಲಿ? ಇದು ಎದಕ್ಕೆ ಬಂದು ಕುಂಡ್ರತತಿ ನಿನಗ ತಿಳಿದಿಲ್ಲ.
ಈ ಸೂರ್ಯನ ಮಾಸ್ತರ್ ಹೇಳ.
ಇವ ಅಲ್ಲ, ನಿನ್ನ ಏಡಿ ಮಾರಿ ಅವನ ಗೋಡ ಹಚ್ಚತ್ತೇನ?
ಏ ಹಂಗ ಮಾತಾಡ ದೊಡ್ಡವ ಅದ.
ದೊಡ್ಡವಿದ್ರ ಏನಾತ? ದೊಡ್ಡವಿದ್ರ ಮನ್ಯಾಗ ಇಲ್ಯಾಕ ವೈರಿ ಅದ ನಾವಿಂದ ನನಗ?
ಹಾ ಖರೆ ಐತಲ್ಲ.
ವೈರಿ ವೈರಿನಲ್ಲ, ಹಾವ ಎಟ್ಟ ಸಣ್ಣದೈತಿ ಅಂದ್ರೆ ವಿಸ ಕಾರ್ಲಾರ್ದ ಬಿಟ್ಟಿತ್ತನ.
ಹೌದು ಹೌದ. ಏ ಅದ ವಿಸ ಕಾರುದ.
ಅದ ಕಿರುಬಳಟ್ರೆ ಇರ್ಲಿ ಮತ್ತು ಇಟ್ಟುದ್ರೆ ಇರ್ಲಿ, ವಿಸ ಇರೋದು ಅದಕ್ಕೆ.
ಹೌದು ಹೌದಲ್ಲ, ಖರೆ ಐತಿ.
ಹಂಗ ನೀ ವೈರಿ ಬಂದಿ ಅಂದ್ರೆ ನನ್ನ ಮಿತ್ರ ಅಲ್ಲ ಇತ್ತು, ಒಂದು ಹೊತ್ತೊಂಡು ತಕ್ಕ ನನ್ನ ಶತ್ರು ನೀ.
ಹಾ ಡಬ್ಬ.
ಶತ್ರುನ ಒಂದ ಪೆಟ್ಟಿಗೆ ಹೊಡೆದ್ರ ಮಜಾ ಸಿಗಂಗಿಲ್ಲ, ತಡದ ತಡದ ಕಡಿಬೇಕು ಅವಳು, ಮಜಾ ಸಿಗುದು ಅದ್ರಾಗೈತಿ.
ಹೌದು ಹೆಂಗ? ಹೌದು ಹೌದಲ್ಲ.
ಅದಕ್ಕ ಏನ ಡಪ್ಪ ಬಾರಿಸಿದ್ರ ಮದ್ದಿನ ಬಿಸಿಲಾಗ ಬುಟ್ಟಿ ಬಡ್ಡ್ಯಾ ಕೋಳಿ ಡಬ್ ಹಾಕಿದಂಗ ಆಗಿರ್ಬೇಕತ್ರಿ ಮಸಬಿನಾಳ ವಿದ್ಯಾನ.
ಹಾ ಹೆಂಗ? ಯಾಕ ವಿದ್ಯಾ ಅಂತ ಹೇಳ್ತಾನ.
ಇರ್ಲಿ ಅಯ್ಯಪ್ಪ, ಹಾ ಹಂಗ ಚಟ ಐತಿ ಅವ್ರಿಗೆ.
ಹ್ಞೂ.
ಎಲ್ಲಿದು ನಿಮ್ಮ ಜೋಗಪ್ಪನ ಕಂಪ್ನಿ? ಯಾಕೆ ವಿದ್ಯೆ ಥೇಟ್ ಶಾಖ ಐತಿ ನೋಡಿ ಎಲ್ಲವೂ ಕುಡ್ದಂದು.
ಆ ಚಕ್ಕ.
ಅಲ್ಲ,
ಹಾ
ಬುಟ್ಟಿ ಬಡ್ಡ್ಯಾ ಕೋಳಿ ಡಬ್ ಹಾಕಿದಂಗ ಆಗಿರ್ಬೇಕಂತ ಹೇಳಿದಿ.
ಆ ಹೇಳೇನ್ರಲ್ಲ.
ಆ ಇನ್ನ ಬುಟ್ಟಿ ಬಡ್ಡ್ಯಾ ಕೋಳಿ ಡಬ್ ಹಾಕಿರ ಇಪ್ಪತ್ತೊಂದ್ ದಿವ್ಸ ಬಿಟ್ಟು ತೆಗೆದ್ರ ಒಂದ್ ಇಪ್ಪತ್ತೊಂದು ಮರೀರೆ ಕೊಟ್ಟಿತ್ತ.
ಹೌದು. ಏ ಕೊಡ್ತೈತ್ಲ, ಏನ್ ಕೊಡ್ತೈತಿ?
ಈ ಕಣದಾಳ ಹುಂಜನ ಮಧ್ಯಾಹ್ನ ಬಿಸಿಲಾಗ ಬುಟ್ಟಿ ಹಿಡ್ಕೊಂಡು ಡಬ್ ಹಾಕಬಾ ಹಾಕಿರ ನಡುದ್ರಾಗ ಹಲಾಲಕ ಹೋಗ್ತೀನಿ.
ಹಾ ಏನ ಚೂರಿನ ಹಾಕವ?
ಕೊರಕ ಕೊರಕ ಅಂದ ನಿನ್ನ ಹರಕ ಮಾಡೋದೈತಿ ನೋಡು.
ಹೌದ್ ಹೌದಲ್ಲ. ಹ್ಞೂ ಮಾಡ್ರಿ.
ಭಾಳ ನೆಟ್ಟಗ ಹಾಡಿಕೆ ಮಾಡ.
ಹಾ ಯಾವೂರ ಮೊದಲ ಏನಂತ ಕೇಳಿದ್ದೆವು?
ಪ್ರಶ್ನೆ ಏನು ಕೇಳಿನಿ? ಬಸವಣ್ಣಪ್ಪನ ನಡಬಾರಕಿನ ಕೂಡ ಏನಾಗಿ ಉಳದೈತಿ ಅಂತ ಕೇಳೇನಿ.
ಹಾ ಈ ಜಗತ್ತು ಒಳಗೆ ಏನಾಗಿ ಮೆರಿತೈತಿ ಆ ಘೋಡ?
ಕೋಡಿ ಏನಾಗೈತಿ ಅಂದಾಗ ಅರಿಶಿನ ಬೇರಾಗೈತಿ ಅದು.
ಇವು ಏನ್ ಹೇಳ್ತಾನ? ಎಲ್ಲಿದು ಹೋತಮ್ಮ ಅರ್ಶನ ಬೇರಿದು.
ವಿಚಾರ ಮಾಡ್ರಿ, ಅರಿಶಿನ ಬೇರ ಜರ್ಕರ ಆಗಿತ್ತಂದ್ರ ಆ ಮುತ್ತೋ ತನಕ ಬೇರ ಎಂಥ ಬೇರ ನಡಿತೈತಿ?
ಹಾ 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 ಹೌದು. ಎಂತದು?
ಅರಿಶಿನ ಮಕ್ಕಳಿದ್ದ ಅರಿಶಿನ ಅಟ್ಟ ನಡಿತೈತಿ. ಮುತ್ತೋ ತನಕ ಚಾರ್ಜ್ ಇಡ್ಲಾಕ ಮಕ್ಕಳಿಲ್ದ ಅರಿಶಿನ ನಡೆಯಂಗಿಲ್ಲ.
ಏ ನಡೆಯಂಗಿಲ್ಲ ಅದ.
ಅರಿಶಿನ ತೇಟ್ ಹೋದ್ರ ಕೋಡಿದ್ದಂಗ, ಸೈಡ್ ಟಿಸಲು ಹೊಡೆದಿತ್ತಂದ್ರ ಮಕ್ಕಳ ಅರಿಶಿನ ಕೇಳ್ತಾರ ಪ್ರತಿಯೊಬ್ಬರು.
ಹೌದಾ? ಹೌದು ಹೌದಲ್ಲ.
ಮತ್ತ ನೀವು ಗಣಸರು ಕೋಡುಗಳು ಕೂತ್ಕೊಂಡು ಹಡಿತಾವ ಅಂದಂಗಾತಲ.
ಅಲ್ಲ ಅರ್ಶಿಣ ಹುಡ್ತೇನೆ ನಾನು ಭೂಮಿಯಾಗಲ್ಲ.
ನಾ ಅರಿಶಿನ ಹುಟ್ಟುದು ನಮ್ಮ ಭೂಮಿಯಾಗ, ಇವನು ಸತ್ತ ಮ್ಯಾಲ ಓದ್ ಒತ್ತುದು ನಮ್ಮ ಮಣ್ಣಾಗ.
ಹ್ಞೂ ಮಣ್ಣಾಗಲ್ಲ.
ನಿನ್ನ ಬಿಟ್ಟಪ್ಪ ಇಲ್ಲಿಂದ ಏನು ಮಾಡ್ರು?
ಅದಕ್ಕ ಹೇಳ್ತ ಏನಂತೇವ?
ಅದಕ್ಕೆ ಈಗೇನು ಹೇಳತ್ತೇನು? ಉಪ್ಪ ನೀರ ಉಣ್ಣುವ ಹೊರತೆಲ್ಲ, ಪತಿಗಿವಾದ ಹಕ್ಕಕ್ಕಿ ಗರತೆಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ ಹೇಳತ್ಯಾರ.
ಹೌದಲ್ಲ, ಆರತ್ತೆಲ್ಲ ಅಂತ ಹೇಳ್ತಾನ. ಹಾ
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ? ತಂಗಿ ಜಾಡ್ಸಿ
ಏ ಕೇಳಲೆ ಜಾಣ ಆಡ ಮುಟ್ಟ ಕ್ವಾಣ ಕೆಸಿ ಬ್ಯಾಡೋ ಕಣ್ಣ, ಹಿಡದ ಹಾಕೇನ ಮೊಗದಾಣ, ಹಂಕಾರ ಮಾಡಿ ಹಾಳಾದೋ ರಾವ,
ಅಡಮೋಟ ಗ್ವಾಣ ಗೆಜೆ ಬೇಡ ಗಂಡ ಹಾಕುವೆ ಮೊಗದಾಣ ಹಾಳದ ರಾವಣ ಹಾಗಿಯಾಗ ಗಾಗಿಯಾಗಿಯ
ಹಂಕಾರ ಮಾಡಿ ಹಾಳಾದೋ ರಾವಣ.
ಹಾಳದ ರಾವಣ ಹಾಗಿಯಾಗ ಗಾಗಿಯಾಗಿಯ
ಏ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ,
ಬಾಣ ಅಡಿ
ಏ ರಾಮ ಲಕ್ಷ್ಮಣರ ಬಿಟ್ಟಾರ, ತೆಳಗ ಬಿದ್ದ ಕೊಂಬ ಕರ್ಣ, ಇಂದ್ರಜಿತ್ನ ತಲೆಯ ಹೋಯ್ತು, ಸೀತನ ಕಾಲಾಗ ಮುಕ್ಕಿ ಹೋದ್ರು ಮಣ್ಣ,
ಬೆಟ್ಟಾರೋ ಬಾಣ ಕೊಂಬಕರ್ಣ ತಲೆಯ ಹೋದ ದ್ವಾಣ ಮಣ್ಣ ಒಂದು ಮಣ್ಣ ಹಾಗಿಯಾಗ ಹಾಗಿಯಾಗಿಯ
ಅವನ ಕಾಲಾಗ ಮುಕ್ಕಿ ಹೋದ್ರು ಮಣ್ಣ.
ಆದ್ರೂ ಮಣ್ಣ ಹಾಗಿಯಾಗ ಆಗಿ ಆಗಿ.
ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಕೇಳಲೆ ಜಾಣ ಅಡಮುಟ್ಟ ಕ್ವಾಣ ಕಿಸಿಬ್ಯಾಡೋ ಕಣ್ಣ, ಹಿಡದ ಹಾಕೇನ ಮುಗದಾಣ, ಹಂಕಾರ ಮಾಡಿ ಹಾಳಾದು ರಾವಣ, ರಾಮ ಲಕ್ಷ್ಮಣರ ಬೆಟ್ಟಾರ ಬಾಣ, ಕೆಳಗ ಬಿದ್ದ ಕುಂಭಕರ್ಣ ಇಂದ್ರಜಿತ್ನ ತಲಿಯ ಹೊಯ್ತ ಜಾಣ, ಸೀತಾನ ಕಾಲಾಗ ಮುಕ್ಕಿ ಹೋಗ್ಯಾರ ಮಣ್ಣ.
ಹೌದಲ್ಲ, ಹಾಕ್ರಿ ಮೂರು ಮಂದಿಗೆ ವಾದಲ ಅರ್ಧ ಮಧ್ಯಾಹ್ನದಾಗ. ಹೌದ್, ಮಣ್ಣ ಹೋಗ್ಯಾರಲ್ಲ
ಏ ಪಾಂಡವರೊಳಗ ಭೀಮಸೇನ ದೋಸ್ತಿದ್ದ ಅರಜೋನ,
ದೊಡ್ಡಾರ ಜೋಣ. ಹೌದು,
ಏ ಪಾಂಡವರೊಳಗ ಭೀಮಸೇನ ದೋಸ್ತಿ ಇದ್ದ ದ್ರೌಪದಿ ಕಾಲಾಗ ಕೊಂದಾರು ಕೀಚಕನ, ವೈರಿ ನಿನ್ನ ಎಳದ ಕೊಟ್ಟಿವ ಮೂರು ಮಂದಿನ ಹಡ್ಡಿ ಕೊಟ್ಟಿವ ಮ ಕಣದಾಳದವ್ರನ್ನ ಎಳದ ಕೊಟ್ಟಿವ ಮಣ್ಣ,
ದೋಷ್ಟ ಇದ್ದಾರ ಜೋಣ ಕಾಲಾಗ ಕೊಂದರು ಕೀಚಕನ ಇಲ್ಲ ಕೊಟ್ಟೆವ ಮಣ್ಣ ಕಟ್ಟೆ ಕೊಟ್ಟೆವ ಮಣ್ಣ ಕೊಟ್ಟೆವ ಮಣ್ಣ ಹಾಗೆ ಆಗ ಹಾಗೆ ಆಗ
ಮೂರು ಮಂದಿನ ಎಳದ ಕೊಟ್ಟಿವ ಮಣ್ಣ.
ಕೊಟ್ಟೆವ ಮಣ್ಣ ಹಾಗೆ ಆಗ ಹಾಗೆ ಆಗ
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ,
ಬಸವನ ದಯ ಕರುಣ. ಹೌದು ಹುಲಿ,
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ, ಮಿಯಾಲಾಲ ಹೇಳಿದ ಗನ್ನ ವಾಸ್ತಾದ ಮಿಯಾಲಾಲ ರಚನ, ಮಸಬಿನಾಳ ಊರ್ ನಮ್ಮ,
ಬಸವನ ದಯ ಕರುಣ ಮೀಯಲಾಲ ಹೇಳಿದ ಗಂಧ ಮೇಯಲಾದ ರಚನಾ ಊರ್ನ ಮಠೆ ಗಾಡ ಹಾಗೆ ಆಗ ಹಾಗೆ ಆಗ ಹಾಗೆ
ಮಸಬಿನಾಳ ಊರ್ ನಮ್ಮ ಟೀಕಾನ.
ಊರ್ನ ಮಠೆ ಗಾಡ ಹಾಗೆ ಆಗ ಹಾಗೆ ಆಗ ಹಾಗೆ.
ಮತ್ತೇನ್ ಹೇಳತ್ತೀರಪ್ಪ ಸುದ್ದಿ?
ಮತ್ತೇನ್ ಹೇಳ್ತಾ ನೋಡಿ, ಇದ್ದ ದೇವರು ಇದ್ದಲ್ಲಿ ಬಿಟ್ಟು ಬಿದ್ದ ದೇವ್ರು ನೆನಸುದಾತ್.
ಆ ಇದ್ದ ದೇವ್ರ ಯಾವ್ದು, ಬಿದ್ದ ದೇವ್ರ ಯಾವ್ದು, ಎದ್ದ ದೇವ್ರ ಯಾವ್ದು,
ಎಷ್ಟು ದೇವ್ರದಾರು ತಮ್ಮ,
ಇದು ಕಣದಾಳ ಕೂತೈತಿ ಈ ದೇವ್ರ ಯಾವ್ದು,
ಈ ಸೈತಾನ ಐತಿದ ಇರುವುದು ದೇವ್ರ ಒಬ್ಬನ.
ಇದು ಶೈತಾನ ಇಲ್ಲ.
ಹಾ
ಅದನ್ನ ಯಾಕೆ ನೀ ಹೇಳ್ತೀವೋ ತಡಿಲ್ಲ ನೀಂದೇನು
ಅಲ್ಲ, ಮತ್ತೆ ಇಲ್ಲಿ ಮೂರು ಆದುಲ
ನಾಯಿಗೆ ಅಡಿಗೆ ಮನೆ ತೋರ್ಸ್ಲತ್ತಿದಿಲ್ಲ ಬರ್ಬರ್ತ.
ಹಿಂಗ
ಅದಕ್ಕ ಈಗೇನು ಕೇಳತ್ತೀರಿಪ್ಪ?
ಏನಂತ ತಂಗಿ?
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕು, ಹಣಿ ಮ್ಯಾಲ ಕುಂಕುಮ ಬೇಕು, ಇವೆಲ್ಲ ಇಡ್ಲಾಕ ಒಬ್ಬ ಗಂಡ ಬೇಕ.
ಹಾ ಗಂಡ ಬೇಕಲ್ಲ,
ಜಗದಾಗ ಗಂಡ ಹೆಣ್ತಿನ ಮೆಟ್ಟಿಗೆ ಹಸ್ತಾನತ್ರಿ. ಗಂಡ ಇದ್ರ ಅಟ್ಟ ಹೆಣ್ತಿ ಮೆಟ್ಟಿಗೆ ಹತ್ತಾಳ್ತಿರ್ಲಿಕ್ಕ ಹತ್ತಂಗಿಲ್ಲತ್ತ.
ಹಾ ಹತ್ತಂಗಿಲ್ಲ ಅಂತ ಹೇಳ್ತಾರೆ ಕಳೆದಾಳದವ.
ಗಂಡ ಮೆಟ್ಟಿಗೆ ಹಚ್ಚಾನ ಹೆಣ್ತಿನಂದಿ, ಯಾವ ಜಾಗನ್ಯಾಗ ಹಚ್ಚಿದಿ?
ಹೌದಲ್ಲ, ಎಲ್ಲಿ ಹಚ್ಚಿದು ತಮ್ಮ?
ಇವ ಮೆಟ್ಟಿಗೆ ಹಚ್ಚು ಗಂಡ ಅಲ್ರಿ, ಇವ್ ಕಣದಾಳ ಗಂಡ.
ಮತ್ತೇನ್ ಮಾಡ್ತಾನು?
ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡದ ನೀವು, ಮೆಟ್ಟಿಗೆ ಹಚ್ಚು ಗಂಡ ಅಲ್ಲಿ ಇವ್.
ಏ ಮಾತ್ ಕರೆ ಐತಲ್ಲ, ಹೆಂಗ ಯವ್ವ
ಹೆಂಗ ಇವನು ತಗದ್ ಹೆಂಗೈತಿ ಗೊತ್ತೇನ?
ಹೆಂಗ
ತನ್ನ ಹೊಲ ಮಂದಿ ಕೈಯಾಗ ಕುಡುದು, ಮಂದಿ ಹೊಲ ಇವನು ಉಡುದು.
ಚಟ ಸುಮಾರು ಆತಲ್ಲ ಇದೆ.
ಯಾರು ನಿನ್ನ ಹೊಲದಾಗ ಗುಬ್ಬಿ ಮೇಯ್ಲತ್ತೇವ ಮೊದಲು ಅದನ್ನ ಕವಲ ಮಾಡ್ಕೋ.
ಹೌದು ಹೌದಲ್ಲ,
ಮಂದಿ ಹೊಲ ಅನಕ ಹಿಂದಾಗಡೆ ನೋಡಕ್ಕೆ ಅದನ್ನ.
ಹೌದ.
ಹಂಗ ನಿನ್ನ ತಳ ನಿನಗ ಗೊತ್ತಿಲ್ಲ, ಮಂದಿದೇನು ತೆಗಿಲತ್ತಿದಿ.
ಏ ತೆಗಿಬೇಡ ಹಂಗ.
ಅದಕ್ಕ ಹೆಣ್ತಿನ ಮೆಟ್ಟಿಗೆ ಹಸ್ತನು ಅಂತ ಹೇಳಿದಿ.
ಹಾ ಏ ಹೇಳಲ್ಲ,
ಯಾವ ಜಾಗನ್ಯಾಗ ಹಚ್ಚಿದಿ?
ಎಲ್ಲಿ ಹಚ್ಚಿದ್ವು ಲಕ್ಷ್ಮಣ?
ಇವ ಸದಾ
ಸದಾ ಸದಾ ಸೌ
ಚೌವ. ಅದಕ್ಕ ಹೆಣ್ತಿನ ಮೆಟ್ಟಿಗೆ ಹಚ್ಚಿನ ಅಂತ ಹೇಳ್ತಿ.
ಹೇಳ್ತಾನ.
ಮಹಾಭಾರತ ಲೇಖಿ ಬ್ಯಾರೆ ಹೇಳ್ತತಿ.
ಏನಂತ ಹೇಳ್ತೈ ತಂಗಿ?
ಗಂಡ ಇದ್ರ ಇರ್ಬೇಕಂತವ ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತಿ ಕೇಳು ತಾಕತ್ತಿರ್ಬೇಕ,
ಎಂತಾವ? ಹ ಏನು ಕಡಿಲೋ ಏನು ಏನು ಇಡ್ಲೋ?
ಅಟ್ ಸಿಟ್ಟಿರ್ಬೇಕ.
ಹೌದ್.
ಹುಚ್ಚ ಗಂಡ ಅಂತ ಹುಚ್ಚ ಗಂಡ ತಿಂಗಳಿಗೊಮ್ಮೆ ಜೋಲಿ ಹೊಡಿಲಿ ಕರಿ ಆದ ಮೊದಲು ಮಾಡಿ ಕೇಳ್ತತಿ.
ಹಾ ಏನಂತ?
ಏನಂತ ಹೇಳಿ, ಯಾಕೋ ಮಗನ ಹಗಲೆಲ್ಲ ನಮ್ಮ ನಿಮ್ಮ ಮುಂದೆ ಹೈಲತ್ತಿದಿಲ್ಲ ಹತ್ತತಿ, ಅದು ಹುಚ್ಚ ಹಿಡಿದಿರ್ತತಿ ಕರೆ.
ಹಾ ಹೌದು ಹೌದು ಹೌದಲ್ಲ.
ಇವ್ ಶಾನ್ಯಾ ಗಂಡ್ರಿ, ಇವ್ ಕಣದಾಳ ಗಂಡ.
ಏ ಶಾಣೆ ಬಾಳ.
ಹೆಣ್ತಿನ ಮೆಟ್ಟಿಗೆ ಹಸ್ತನಂದಿ.
ಹಾ
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಹಸ್ತ ಯಾವ ನಿಮ್ಮ ಧರ್ಮರಾಜ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತ ಕೂತ.
ಏನಾಯ್ತು? ಏನ್ ಮಾಡ್ತಿದ್ದ? ಹೌದು ಹುಲಿ.
ಎಲ್ಲ ಸೋತ ಕೂತಾಗ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗ, ಏ ಧರ್ಮ, ಎಲ್ಲ ಸೋತನೆ ಅಂತ ಹೇಳಿ ತೆಳಗ ಚೆಂಡ್ ಹಾಕಿದಿ ಹೋ ಮಗನ, ಇನ್ನ ಒಂದು ಬೆಲೆ ಬಾಳೋ ಬದುಕೈತಿ ನಿನ್ನ ಮನ್ಯಾಗ, ಅದನ್ನೊಂದು ತಂದು ಹತ್ತು ಪಗಡಿ ಆಟದೊಳಗ ಅಂದಾಗ ಇವ ಹೆಣ್ತಿನ ಮೆಟ್ಟಿಗೆ ಹಚ್ಚವ್ರಿ ಇವ್ ಗಂಡ ಕಣದಾಳದವ.
ಏನಂತ ಹೇಳ್ತಾನೋ? ಹಾ ಹೌದಲ್ಲ, ಯಾವದದು? ಹೌದ್. ಯಾರೋ ಕಣದಳ ನಾವು ಲಕ್ಷ್ಮಣ.
ಮಾಡ್ಕೊಂಡ ಹೆಣ್ತಿನ ದುರ್ಯೋಧನನ ಮಾತು ಕೇಳಿ ಸಾವಿರಾರು ಮಂದ್ಯಾಗ ತಂದ ಪಗಡಿ ಆಟದೊಳಗೆ ಹಚ್ಚಿದೆಯಲ್ಲೋ ನನ್ನ ತಂಗಳ ತುಕಡಿ, ನೀ ಹೆಂಗ ದೊಡ್ಡವ ಆಗತಿ, ನೀ ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿದಿ?
ಹ ಹೌದು ತಮ್ಮ. ಎಲ್ಲಿ ಹಚ್ಚಿದೆ ಬಾ ಭೀಮಶರಣ?
ಸರಿ ಒಂದ್ ಜರ ನೋಡ್ತಾನ ಅವನು.
ನೋಡನಿ
ಹಿಂಗ್ಯಾಕೋ ಧಾರವಾಡ ಗುಳಿಗೆ ಮುಗ್ದವನ ಮೂರು ಮಂದಿಗೆ ಬಾತಿವ ಅಲ್ಲಿ. ನಾವೊಂದು ಹೇಳಂಡ್ಲೆ ತಾವೊಂದು ಹೇಳ್ತೈತ್ರಿ.
ನೋಡ್ದೇನ್ ತಂಗಿ?
ಆ
ನೋಡ್ದಿ?
ಇವನೇನ್ ನೋಡ್ಲಿ?
ಇಲ್ಲ, ನೋಡೇ ಇಲ್ಲ ತಂದಿಲ್ಲ.
ಅದಕ್ಕ ಅದಕ್ಕೆ ಏನಾತತಿಪ್ಪ, ಸ್ವತಃ ನಿಮ್ಮ ಧರ್ಮರಾಜ ದ್ರೌಪದ ದೇವಿನ ಮತ್ತೊಬ್ಬನ ಕೈಯಾಗ ಸೋತಕಿಸಿಂದ ಹೊಳ್ಳಿ ಮನೆಗೆ ಬಂದಾನ.
ಏನಾತು? ಹೌದು ಹೌದಲ್ಲ.
ಗಂಡ ಇದ್ದ ಮೆಟ್ಟಿಗೆ ಹಚ್ಚಾವಿದ್ದೆ ಅಂದ್ರ ಮತ್ತೆ ಮಾಡ್ಕೊಂಡು ಹೆಣ್ತೀನಿ ಯಾಕೆ ಸೋತಿ?
ಏ ಸೋಲ್ಬಾರ್ದಿತ್ತಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ.
ಏ ಬಹಳ ಕಡಿಮೆ.
ದುಷ್ಟ ದುಶ್ಯಾಸನ ಕೂಡಿದಂಥ ಮಂದ್ಯಾಗ ಸೀರಿ ಚಳಿವಂತ ಟೈಮ್ದೊಳಗ ಐದು ಮಂದಿ ಗಂಡ್ರಿದ್ರಿ.
ಹಾ ಇದ್ರಲ್ಲ ಐದು ಮಂದಿ ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ಐದು ಮಂದಿ ಗಂಡ್ರಿದ್ರ ಕರಿಯನ ಬೆಂಕಿ ಹಚ್ಚುದ ನೀ ಗಂಡದಾಳ ಗಂಡನ ತಗೊಂಡ ಯಾವ್ರಿ ಒಬ್ಬ ಸೀರಿ ಸೆಳಾಗ ಶಂಡ್ರಗತ್ತೆ ತೆಳಗ ಚೆಂಡ್ ಹಾಕಿ ಕೂತಾರಿ.
ಹೌದಲ್ಲ. ಯಾಕ? ಹೌದ್.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಅಂತ ಒಬ್ಬ ಮಗಾರೇ ಹೇಳಬೇಕಲ್ಲ.
ಹಾ ಇಲ್ಲಿ ಇವರು ಮೂರು ಮಂದಿ ಹೋಗ್ಬೇಕಲ್ಲ.
ಇವ್ ಜರ್ಕರ್ ಅದ್ಯಾಕಾದಿತ್ತ ಯಾಕೋ ಮಗನ ಅಂತ ಇವ್ ಕೇಳಿದ್ದಂದ್ರ ಆಕಿನ ಬಿಡ್ತಿದ್ದ, ಇವ್ರನ್ನ ಜಗತ್ತಿದ್ದವ.
ಯಾರು? ಈ ಲಕ್ಷ್ಮಣನ.
ಅದಕ್ಕ ಕೇಳಿ ನೀವು ತೆಳಗ ಸುಮ್ಮ ಚೆಂಡಾಕಿ ಕೂತ ನೀವ.
ಹೌದು ಹೌದಲ್ಲ.
ಆ ದಗದ ನಿನ್ನ ಕೈಲಿ ನೇಗಂಗಿಲ್ಲ, ಮೆಟ್ಟಿಗೆ ಹಚ್ಚವ್ ನೀ ಅಲ್ಲ, ನಿನ್ನ ಮಾತ್ರ ಹೇಳಿ ಕೇಳಿ ಮೆಟ್ಟಿಗೆ ಹಚ್ಚೇನ್ ನೋಡ.
ಆಗುದಿಲ್ಲ. ಏ ಅಲ್ಲ, ಏ ಹಚ್ಚವಲ್ಲ.
ಗಂಡನ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ.
ಹೌದು ಹೌದು, ಒಯ್ದಿದ್ದಿಲ್ಲ.
ಆ ಸತ್ಯವಾನನ ಪ್ರಾಣ ಯಮಲೋಕ ಯಮರಾಜ ಹೋದಾಗ ಯಾವ ನಮ್ಮ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹೌದು. ಹಾ ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯಗಳಿಸ್ಯಾಳ.
ಜಗತ್ತೇ ಒಳಗ ಜೈ ಬೇರೆ ಐತೆ.
ಸೂರ್ಯ ಚಂದ್ರ ಇರುವರೆಗೆ ಮೂಡಲಿ ಮುಣಗಲ್ಲಿ ನಾಮಕರಣ ಹೊಂಡ್ತಾವ ಅವರು.
ಹಾ ಹೌದು ಹೌದಲ್ಲ.
ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳು ತಂದಂಗ ಸತ್ತ ಹೆಂಡತಿ ಪ್ರಾಣ ನಿಮ್ಮ ಗಂಡ ಹಾಡವ್ರೊಳಗೆ ಯಾವ ಮಗ ತಂದರಿ?
ತಂದಂಗ ಯಾರು ತಂದಾರ ಬಾ ಭೀಮಶರಣ?
ಇವ್ರು ತರವ್ರಲ್ರಿ, ಮತ್ತೊಂದು ನೋಡವ್ರ ಅದಾರ, ಇವ್ರು ತರವ್ರಲ್ಲ.
ಏನ್ ಮಾಡ್ತಾರ? ಇದು ಸಾಯನ ಮತ್ತೊಂದು ನೋಡುದು.
ಮತ್ತೊಂದು ಹೊಲಕ್ಕೆ ಹನಿಕೆ ಹಾಕೋದು, ಈ ಹೊಲ ಸುದ್ದ ಮಾಡಂಗಿಲ್ಲ ಇದನ್ನ.
ಏ ಇವು ಗಂಡಸರು ಹಂಗಲ್ಲ,
ಇವು ಮೂರು ಮಂದಿ ಚಟಾನ ಐತಿ ಅದ.
ಇವ್ರಿಗಿಲ್ಲ ಮತ್ತೆ ಇವ್ರಿಗೆ ಅಟ್ಟ ಮೂರು ಮಂದಿ ಗಂಡಸರಿಗೆ ಇವ್ರು.
ಹ್ಞೂ ಮ ಗಣಸರನಲ್ಲಿ ನೀವು ಬಂದಿರಿ ಮತ್ತೆ ಅದು.
ಹ್ಞೂ ಹಂಗ ಬರ್ಬಾರ್ದು ಹೋ ಮತ್ತ.
ಅದಕ್ಕೆ ಇವತ್ತ ಕುಸ್ತಿ ಇಂದ ಲಡಾಯಿ ನಾವ್ ಏನ ಮಾತಾಡ್ರು ಕಣದಾಳ ಲಸ್ಮೂಗ, ಅವ್ ಮಾತಾಡ್ರು ಮಸಬಿನಾಳ ವಿದ್ಯಾಗಟ್ಟ ಸಂಬಂಧಪಟ್ಟದ.
ಹೌದು ಹೌದಾ? ಹೌದು ಹೌದಲ್ಲ.
ತಾವು ದಯವಿಟ್ಟು ದೈವದವ್ರು ಒಂದು ಜಜ್ಮೆಂಟ್ ಕೊಡುವಂತ ಜಡ್ಜರ್ ಇದ್ದಂಗ ನಿಮ್ಮ ಮೈ ಮ್ಯಾಗ ಏನು ಹಾಕೊಳ್ತಕ್ಕದಲ್ಲ.
ಹೌದಲ್ಲ. ಏನಿಲ್ಲ.
ಸೋಮ ನೀವು ಒಟ್ಟ ಏನ ನೀವು ಯೂಟ್ಯೂಬ್ದವ್ರ ಪತ್ರಕಾರ ಇದ್ದಂಗೆ ಈ ಮಕ್ಕಳಿಟ್ಟು ಸೋಂಗ ನಡಿಸ್ಯಾರ ಊರಾಗ ಹೇಳ್ಕೊತ ಹೇಳೋದು ನೀವು.
ಹಾ ಇವ್ರ ಇವ್ರ ನಾರದ್ ಇದ್ದಂಗ ಯೂಟ್ಯೂಬ್ದವ್ರು.
ಹಾ ಒಟ್ಟ ಅದಕ್ಕ ಈಗೇನು ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರ ತಂಗಿ?
ಹತ್ತು ಏನ ಸಾಲೋಟಗಿ ಗ್ರಾಮದವ್ರ ಹಾಡಲಕ್ಕ ಕರೆಸಿರಿ ನಮ್ಮನ ಹಾಡಿನ ಅರ್ಥ ಹಾಡಿನೊಳಗ ಸಿಕ್ಕ ಬಿದ್ದತಿ.
ಹಾ ಸಿಕ್ಕಿ ಬಿದ್ದೈತಿ,
ಒಟ್ಟ ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಬ್ಯಾರೆ ಎದ್ದೈತಿ.
ಎದ್ದೈತಿ.
ಜೀವಂತ ಗುದ್ಲಿಂಗಪ್ಪ ದೇವ್ರ ಇವರಿಗೆ ಗುದ್ದೈತಿ.
ಹೌದಲ್ಲ?
ಇದ್ದ ದೇವ್ರ ಇದ್ದಲ್ಲಿ ಮರ್ತ ಬಿದ್ದ ದೇವ್ರ ನೆನಸೋದಾತ.
ಮೊದಲವಂತ ಎಂತ ಪತ್ತಿ.
ಹಾ ಮುದ್ದಲ್ವಂತ ಬುದ್ಧಿ ಬ ಎಂಥ ಪದ್ಧತಿ ಅಂತ ಹೇಳತ್ಯಾರ.
ಹೌದು ಹೌದಲ್ಲ.
ಇದ್ದ ದೇವ್ರ ಯಾವ್ದು, ಬಿದ್ದ ದೇವ್ರ ಯಾವ್ದು, ಯಾವ್ದು ಎದ್ದ ದೇವ್ರ ಯಾವ್ದದ?
ಮಕ್ಕೊಂಡ ದೇವ್ರು ಯಾವ್ದು?
ಹಾ ಒಳ ಕೂತ್ಕೊಂಡು ಚಾ ಕುಡಿತಾವ ಇವು ದೇವ್ರು ಯಾವ ಇವು?
ಇವು ಯಾವಪ್ಪ?
ಇವು ಬ್ಯಾರ್ಯಾರ ಇವು. ಇವಂದು ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಒಂದ್ ದೃಷ್ಟಾಂತ ಹೇಳಿದ ಒಂದ್ ಇನ್ಕ ನೋಡ್ರೇನ, ಒಬ್ಬಾಕಿ ಹೆಣ್ಮಗಳಿದ್ದಳತ್ರಿ, ಆಕಿ ಗಂಡ ಆಕಿನ ಬಿಟ್ಟು ಹೋಗಿದ್ದತ್ತ.
ಏ ಆಗಳ ಹೇಳಿಯಲ್ಲ. ಹ್ಞೂ
ಒಂದೇನ ಮುಕ್ಕುಳಿ ಕಡಿಲತ್ತಿತ್ತು ಮಾಡ್ಕೊಂಡು ಹೆಣ್ತಿನಿ ಬಿಟ್ಟು ಹೋಗ್ಲಕ್ಕ. ಆಕಿನ ಯಾಕೆ ಬಿಟ್ಟು ಹೋಗ್ತಿದ್ಯೋ ನೀ?
ಇಲ್ಲ ಇವನು ಕಡಿತಿದ್ದ.
ಯಾಕ ಮಾಡ್ಕೊಂಡು ಹೆಣ್ತಿನ ನೆಟ್ಟಗಿಡೋದಾಗ್ಲಿಕ್ಕಂದ್ರ ಮಾಡ್ಕೋಬಾರದಪ್ಪ ತಳದಾಗನ.
ಏ ಮಾತಾ ಇದು ಮಾಡ್ಕೋಬಾರ್ದಲ್ಲ, ಸಾಧು ಆಗ್ಬೇಕಲ್ಲ.
ಇವ್ರು ಹೆಂಗ ಇವಂಗ ಹೆಂಗಾಗೈತಿ ಒಂದು ಮಾತು ಹೇಳ್ದವ, ಗಂಡ ಇದ್ರ ಅಟ್ಟ ಮಕ್ಕಳಾಗ್ತಾವತ್ರಿ ಮಗಲಾಗ, ಗಾ ಗಂಡಿರ್ಲಿಕ್ಕ ಒಟ್ಟ ಮಕ್ಕಳಾಗಂಗಿಲ್ಲತ್ತ.
ಹೆಂಗ್ಯವ? ಹೌದು, ಇವು ಹೇಳಲ್ಲ. ಆ ಮಕ್ಳು ಆಗುದಿಲ್ಲ ನೋಡ.
ಸುಮ್ಮ ಒಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳಿ ನಿನಗೆ. ಇದ ಜನರಲ್ ರೂಢಿ ಒಳಗ ಮದ್ವಿ ಮಾಡ್ಕೊಂಡ ಬಳಕ ಭಾಳ ಆದ್ರ ಮೂರು ವರ್ಷ ನೋಡ್ತಾರ ಆಕಿಗೆ ಮಕ್ಕಳಾಗ್ಲಿಕ್ಕಂದ್ರ.
ಏ ಕೊಡೆವ. ಹೌದ್ರಲ್ಲ,
ರಗಡ್ ಸಲ ಕೋಲ್ಯಾಗು ಹಾಕಿರ್ತಾರೋ, ಇಪ್ಪತ್ತು ಸಲ ಹೊರಗು ತೆಗೆದಿರ್ತಾರ ಕರೆ.
ಎಲ್ಲ ಮಾಡಿರ್ತಾರೆ.
ಬೋರ್ಡ್ದಾಗ ಪೀಸ್ ನೆಟ್ಟಕೊಂಡು ಕೂತು ಕೆಲಸ ಮಾಡ್ಲಿಕ್ಕಂದ್ರ ನಿನ್ ಕೆಲಸ ಆಗಂಗಿಲ್ಲ ಅಲ್ಲಿ.
ಏನ ಕರೆ ಐತಲ್ಲ.
ಬೋರ್ಡ್ ಆಗದಿ ಲಟ್ಟ ಇರ್ತತಿ ಕರೆ, ಪೀಸ್ ಕುಂಡ್ರದು ಕುಂಡ್ರಲಿಕ್ಕ ಏನು ಬೆಂಕಿ ಹಚ್ಚೋದು?
ಏನ್ ಮಾಡೋದು ಅದನ್ನ ಫ್ಯೂಸ್ ತಗೊಂಡ?
ಇದನ್ನ ವಾಯರ್ ಸುಟ್ಟ ಒಗಿದಿದ್ದನ ಆ ಕಡೆದ.
ಏ ಹೋಗಿಲಿ ಲಾಲ್ ಸಾಬಣ.
ಇವನು ಪೀಸ್ ಇವನ್ ಬ್ಯಾರೆ ರೀ.
ಏ ಇವನ್ ಹೆಂಗ?
ಇವನ್ ದಿನ ಬೋರ್ಡ್ ಸನಿ ಬರೋ ತಡ ಇಲ್ಲದನ್ನ ಸುಟ್ಟು ತಣ್ಣಗಾಗಿರ್ತೈತಿ ಅದು.
ಇವನ್ ಪೀಸ್.
ಇದಕ್ಕೆಂತ ಪೀಸ್ ಇದು? ಹಂಗ ಇವ್ ಹೇಳ್ತಾನು, ಮದ್ವಿ ಮಾಡ್ಕೊಂಡು ಗಂಡ ಮಗಲಾಗಿದ್ರ ಅಟ್ಟ ಮಕ್ಕಳಾಗ್ತಾವತ್ರಿ, ಉಯಿಲ್ಕ ಒಟ್ಟ ಆಗಂಗಿಲ್ಲತ್ತ.
ಹಾ ಹಾ ಆಗ್ತಾವತ್ ಹೇಳೇನ್ರಲ್ಲ. ಹೌದು ಹೌದಲ್ಲ.
ಮದ್ವಿ ಮಾಡಿರ್ತಾರ ಗಂಡ ಹೆಂಡತಿ ಹುಡುಗರ್ನ ಎಡ್ಡೊತ್ತರ್ನ ಆಗದಿ ಸೋಬಾನ ಪದಾನ ಮುಗಿದಿರ್ತೈತಿ.
ನೋಡ ಅಲ್ಲಿ ಸೂರ್ಯನ ಮಾಸ್ತರ್ ಹೆಂಗ್ ನಡ್ದ್ ನೋಡು.
ಅವ್ನು ನಡ್ದು ನೋಡ್ರಿ ಮದ್ವಿ ಹಂದ್ರದಾಗ ಪತ್ರುಳಿ ಯಾರು ಸಾವಿರಗತ್ಲಿ
ಚಟ ಐತಿ ಹೌದು.
ಕಚ್ಚದು ಕಳೆದಿತ್ತು ಕಚ್ಚಿ ನೆಟ್ಟ ಹಿಡಿ.
ಹ್ಞೂ
ಇಲ್ಲಿ ಊರಾಗ ಸಂದ್ರ್ಯಾಗ ಹಂದಿ ಬಾಳದಾವ್ ಹಿಡಿ.
ಏ ಲಾಲ್ ಇದು ಲಾಡ್ಲೆ ಮಸಿಗಳ ಕರ್ಕೊಂಡು ಬಾ ಮತ್ತ.
ಪೀಜ ಹರ್ಕೊಂಡು ಹೋದ್ವು ಅಂದ್ರೆ ಮನ್ಯಾಗಿನ ಪೀಜಿ ಏನು ಹೇಳ್ತಿ?
ಹ್ಞೂ
ಅದಕ್ಕ ಏನ್ ಹೇಳ್ತಾರಪ್ಪ
ಏನಂತ ತಂಗಿ?
ನೋಡು, ಮನಿ ಒಳಗ ಗಂಡ ಹೆಂಡತಿ ಇದ್ದ ಬಳಕ ಮೂರು ವರ್ಷ ನೋಡ್ತಾರ, ನಾಲ್ಕು ವರ್ಷ ನೋಡ್ತಾರ.
ಹಾ ಹೌದು ಹೌದಲ್ಲ.
ಮಕ್ಕಳ ಜರ್ಕರ್ ಆಗ್ಲಿಕ್ಕಂದ್ರ ಇವ್ ಸಣ್ಣ ಹಂಗೆ ದೊಡ್ಡ ದವಾಖಾನೆ ಹುಡುಕ್ಯಾಡ್ಲಕ್ ಚಾಲೂ ಮಾಡ್ತಾನ್ರಿ ಇವ್ ಲಸ್ಮು.
ಏನ್ ಮಾಡ್ತಾರು ಇವ್ ಲಕ್ಷ್ಮಣ?
ಎದಕ್ಕ ಯಾಕೋ ನನ್ನ ಕೈಯಲ್ಲಿ ಕೆಲಸ ಆಗುವತ್ತ ಅಲ್ಲಿ ದವಾಖಾನ್ಯಾಗ ಇಂಜೆಕ್ಷನ್ ಮ್ಯಾಲ್ರಿ ಆಗ್ತಾವ ನೋಡುದು.
ಎದಕ್ಕ? ಹೌದು ಹೌದಲ್ಲ.
ಇವನ್ ಇಂಜೆಕ್ಷನ್ಕ ಔಷಧಿ ನೆಟ್ಟಗೆ ಬೀಳಕ್ಕಂದ್ರ ಖಾಲಿ ಹೋಗುದ್ ನೋಡ್ರಿ. ಜರ್ಸಿ ಇಲ್ಲ ಜರ್ಸಿ ದನಗಳು ತುಂಬ್ಕೊಂಡು ಬಂದಂಗ.
ಅಲ್ಲಿ ದವಾಖಾನಿಗೆ ಹೋಗುದ್ರಲ್ಲ, ದವಾಖಾನಿಗೆ
ಅಲ್ಲಿ ಒಬ್ಬಂದು ಸಿಕ್ಕ ಬ್ಯಾರೆ ಫ್ರಿಜ್ ದನ ಸಿಕ್ಕ.
ಹೆಂಗ
ಇವ್ ಮಗ ಯಾವಂದ್ರೆ ಸಿಕ್ಕಾದ ಮೇಲೆ ಫೋಟೋ ಹಾಕೊಂಡು ಇವ್ ತಿರ್ಗಾವ್.
ಇವು?
ಈಗ ಹಂಗೈತೆ ನೋಡ್ರಿ ನೀವು.
ಏ ಚಾಲ್ತಿ ನಡ್ದೈತಿ ಈಗ. ಹೌದು
ಮೂರು ವರ್ಷ ಬಿಟ್ಟು ನಾಲ್ಕನೇ ವರ್ಷ ಚಾಲು ಆತ.
ಹಾ
ಏ ಒಟ್ಟ ಮಕ್ಕಳಾಗವಲ್ಲ ಆಗ್ಯಾವ್ರಿ ಮನ್ಯಾಗ, ನನಗೆ ಒಟ್ಟ ಮಕ್ಕಳಾಗವಲ್ಲ ಅನ್ನತಾನ.
ಹೌದು ಹಾ
ಏ ಮತ್ತು ಚಲೋ ಅಂತ ದವಾಖಾನೆ ಐತಿ ಅತ್ತ ಬಿಜಾಪುರದಾಗ ದೊಡ್ಡ ದೊಡ್ಡ ದವಾಖಾನಿಗಳದಾವ.
ಐ ಹೌದಾವಲ್ಲ.
ಅಲ್ಲಿ ಹೋದ್ರ ಒಟ್ಟ ಮೂರು ತಿಂಗಳದಾಗ ಸಕ್ಸಸ್.
ಹಾ ರೈಟ. ಹೌದು ಹೌದು.
ಅಲ್ಲಿ ದೊಡ್ಡ ದವಾಖಾನಿ ಕರ್ಕೊಂಡು ಹೋಗುದು.
ಹಾ ಹೋಗಿ
ಖಾಲಿ ಹಿಡಿದಿಟ್ಟು ಬೀಜ ಒಂದು ಬ್ಯಾರೆ ಇರ್ತೈತಿರ್ಲೆ,
ಇರ್ತೈತ್ರಲ್ಲ.
ಜರ್ಸಿ ಆಕಳು ತುಂಬಿದಂಗ.
ಹೌದು ಹೌದು
ಇವನು ಬೀಜಲೆ ಕೆಲಸ ಆಗ್ಲಿಕ್ಕೆ ಕಾ ಬೀಜಿಗೆ ಬಡ್ದಾಡ್ದು ನೋಡ್ರಿ ಅಲ್ಲಿ ಹೋಗಿ ರೊಕ್ಕ ಕೊಟ್ಟ.
ಹೌದಲ್ಲ.
ಏನಂತ ಹೇಳಿ ಮೇಡಮ್ ಒಟ್ಟ ನಮ್ಮ ಆಕಿಗೆ ಮಕ್ಕಳಾಗವಲ್ಲು ರೀ, ಏನ ಭೂಮಿ ದೋಷ ಐತಿವ ಏನ ಬೀಜನ ದೋಷ ಐತಿವ ಎರಡು ಚೆಕ್ ಮಾಡ್ರಿ ಅಂತ ಹೇಳ್ತಾ ನೀವು ಅಲ್ಲಿ ಓದು.
ಬೇಡ್ದಟ್ ರೊಕ್ಕ ಕೊಟ್ಟ. ಹಾ ಹಾ ಕೇಳ್ತಾನಲ್ಲ.
ಅಲ್ಲಿ ಒಟ್ಟರ್ತ ಎಲ್ಲ ಓದ ಕಂಪ್ಯೂಟರ್ದಾಗ ಹಾಕಿ ಇವನ ರಕ್ತ ಆತ ಇವಂದು ಎಲ್ಲ ಪಿ ಎಕ್ಸ್ ವೈ ಜೆಡ್ ಒಟ್ಟ ಎಕ್ಸ್ ವೈ ಜೆಡ್ ಹಿಡ್ಕೊಂಡು ಚೆಕ್ ಮಾಡಿದಾಗ ಆಕಿ ಮೇಡಮ್ ಹೇಳ್ತಾಳ, ಭೂಮಿದೇನು ದೋಷ ಇಲ್ಲ, ಒಟ್ಟ ಬೀಜ ಫರ್ಕ್ ವೇಗಲ ಐತಿ ಒಳಗತ್ ಹೇಳ್ತಾಳ ಆಕಿ.
ಏ ಎಲ್ಲ ಚೆಕ್ ಆತಲ್ಲ. ಏನಂತ? ಹಾ ಬೀಜ ಸುಮಾರು ಐತಿ ಇದು.
ಒಟ್ಟ ಬೀಜ ಸುಮಾರು ಐತಿ, ಭೂಮಿ ಎಲ್ಲ ಅಗದಿ ಕರಿ ಪಡಿ ಚಲೋನ ಐತಿ ಕರೆ, ಬೀಜ ನಾಟುವಾತ ಬೀಜ ಸುಮಾರು ಐತಿ.
ಹಾ ನುಚಿ ಹತ್ತಿ ಐತಿ. ಹೌದಲ್ಲ. ಹಾ ಬೀಜ ಹೆಂಗ ನಾಡ್ತೈತಿ? ನುಸಿ ಹತ್ತಿ ಐತಿ.
ಯಾಕ ಬೀಜಿಗೆ ನುಸಿ ಹತ್ತಿ ಐತಿ, ಬೀಜ ಮುಕ್ಕಾಗೈತಿ, ಅಲ್ಲಿ ಹಂಗ ನಾಡ್ತೈತಿ.
ಹೌದು ನಾಟೋದಿಲ್ಲ, ಮುಗರ ಮುಗೈತಿ.
ತಮ್ಮ ನಮ್ಮ ತ್ಯಾಕ ಇಂಜೆಕ್ಷನ್ ಅದಾವ ಹನ್ನೆರಡು ಸಾವಿರ ರೂಪಾಯಿದು ಒಂದೊಂದು.
ಹೌದು ಒಂದೋ ಇಂಜೆಕ್ಷನ್.
ಇಂಥ ಒಟ್ಟ ತಿಂಗಳಿಗೆ ಬಂದು ಮೂರು ತಿಂಗಳದಾಗ ಮೂರು ಇಂಜೆಕ್ಷನ್ ಮಾಡ್ಕೊಂಡು ಹೋಗ.
ಹೌದು ಹಾ
ನಿಂದ ಒಟ್ಟ ಮೂರು ತಿಂಗಳ ನೀ ಅಪ್ಪನ ಅಲ್ಲಿ ಇಂಜೆಕ್ಷನ್ ಅವು ಬ್ಯಾರೆ ರೀ.
ಖರೆ ಐತ್ಲ. ಹಾ ಹಾ
ಕಿವ್ ಯಾರ್ದ್ರ ಜೆರಾಕ್ಸ್ ಮೇಲೆ ನಾ ಅಪ್ಪ ಆದಿನ್ರಲೆ,
ಇವ ಅಂತ ನೋಡು.
ನಾ ನಿನ್ನ ಅಪ್ಪನ ಮಾರಿದ.
ಮತ್ ಇದು ಅಲ್ಲದೆ ಏನ್ ಹೇಳ್ತಾನ ತಂಗಿ?
ಹಾ ಹಾ
ವಿದ್ಯಾಶ್ರೀ ಮಸಿಮ್ನಾಳ್ ವಿದ್ಯಾಶ್ರೀ ಕೌದ್ಯಾಗ ಭಾಳ ಶಾಣೆ ಆತ್ ನೋಡು.
ಹಾ ಹಾ ಕೌಂದಿ ಸುದ್ದಿಗೆ ಬರ್ಲಕ್ ಹೋಗಬೇಡ ನೀ.
ಯಾಕೋ?
ಒಳ್ಳೆ
ಇದು ಭೂಮಿ ಅನ್ನುವಂಥ ಕೌಂದಿ
ಹಾ
ಎಂಟು ಎತ್ತಿನ ಗಳೆ ಆಗಿ ಹೋಗ್ಯಾವ, ನಾಲ್ಕು ಎತ್ತಿನ ಗಳೆ ಆಗಿ ಹೋಗ್ಯಾವ, ಎರಡು ಎತ್ತಿನ ಗಳೆ ಆಗ್ಯಾವ.
ಹೌದಲ್ಲ?
ಈಗ ಹೊಳೆ ಮಂದ ಇಂಜನ್ ಮ್ಯಾಗಿನ ಟ್ಯಾಕ್ಟರ್ ಸಿಕ್ಕ ಒಳಗ ಸಿಕ್ಕ ರೊಯ್ ಅಂತ ಒದರ್ಲತ್ಯಾವ ತಕ್ಕೋ ಅಂದತ್ತೇನ ಭೂಮಿ?
ಇಲ್ಲ.
ನೀ ಎಲ್ಲಿದ್ ಬಂದದ್ಯೋ ನನ್ನ ಕಾಲಾಗಿನ ಕರ
ಎಲ್ಲಿ ಹೋಗ್ ಕೊಣಗರ?
ಒಳಗ ಸಿಕ್ಕ ಒದರಿ, ಹಿಂದಾಗಡೆ ನಮ್ಮ ಕೈಯಾಗ ಬೆದರಿ.
ಹೌದು ಹೌದು. ತಗೋಯವ ನನ್ನ ಮೊಮ್ಮಗಳು ಬಂದಳ.
ಮೊಮ್ಮಗಳು ಅಂದಾಳಕಿ ಬರೋಬ್ಬರಿ ಆಕಿ.
ಹೌದು ಹೌದಲ್ಲ.
ಔಷಧಿನೂ ಖರೇನ, ನಾ ರೊಕ್ಕ ಕುಡ್ದನು ಖರೇನ ತಾಳಕಿ.
ಹೌದಲ್ಲ. ಹಾ.